Super prime at ನೈನ್ಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಸಕಲ ಸರ್ಕಾರಿ ಗೌರವದೊಂದಿಗೆ ಓಂ ಪ್ರಕಾಶ್ ಅಂತ್ಯಕ್ರಿಯೆ. ಪೊಲೀಸರಿಂದ ಪತ್ನಿ ಪುತ್ರಿ ವಿಚಾರಣೆ. ಪ್ರಕರಣ ಸಿಸಿಬಿಗೆ ವರ್ಗಾಯಿಸಿದ ಕಮಿಷನರ್. ರೆಕ್ಕೆ ಶೂಟೌಟ್ ಡೀಲ್ ಮುಗಿಸಿ ಫಾರಿನ್ ಟ್ರಿಪ್ ಶಂಕೆ, ಕೇಸ್ ರದ್ದು ಕೋರಿ ಅನುರಾಧ ಹೈಕೋರ್ಟ್ ಮೊರೆ. ವಿಚಾರಣೆ ನಾಳೆಗೆ ಮುಂದೂಡಿಕೆ. ಭಾರತ ಯುಎಸ್ಎ ಸಂಬಂಧ ಮತ್ತಷ್ಟು ಭದ್ರ. ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಮೋದಿ ಭೇಟಿ. ಉಭಯ ನಾಯಕರಿಂದ ದ್ವಿಪಕ್ಷೀಯ ಮಾತುಕತೆ. ಲಕ್ಷದ ಗಡಿ ತಲುಪಿದ ಬಂಗಾರದ ರೇಟ್. ದಾಖಲೆ ಏರಿಕೆ ಕಂಡ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ಬೆಲೆ. ಆಭರಣ ಪ್ರಿಯರಿಗೆ ಮತ್ತೆ ಬಿಗ್ ಶಾಕ್. ರಾಮಾಯಣ ಶೂಟ್ಗೂ ಮುನ್ನ ಯಶ್ ಟೆಂಪಲ್ ರನ್. ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಾಲಯಕ್ಕೆ ಭೇಟಿ. ಎಲ್ಲರ ಒಳಿತಿಗೆ ರಾಖಿ ಭಾಯ್ ಪ್ರಾರ್ಥನೆ. ನಿನ್ನೆ ಇಡೀ ರಾಜ್ಯವೇ ಕಂಡು ಕೇಳರಿಯದ ರೀತಿ ನಿವೃತ್ತ ಡಿಜಿ ಐಜಿಪಿ ಓಂ ಪ್ರಕಾಶ್ ಕೊಲೆಯಾಗಿತ್ತು. ಮರಣೋತ್ತರ ಪರೀಕ್ಷೆಯ ಬಳಿಕ ಇಂದು ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಯಿತು. ಬಳಿಕ ವಿಲ್ಸನ್ ಗಾರ್ಡನ್ ಚಿತಾಗಾರದಲ್ಲಿ ಬಿಹಾರಿ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಿಸಲಾಯಿತು.
ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ಪಂಚಭೂತಗಳಲ್ಲಿ ಲೀನ. ಚಿತಾಗಾರದಲ್ಲಿ ಅಂತ್ಯಕ್ರಿಯೆ, ಕುಟುಂಬಸ್ಥರ ಆಕ್ರಂದನ. ನಿನ್ನೆ ಪತ್ನಿಯಿಂದಲೇ ಭೀಕರವಾಗಿ ಹತ್ಯೆಯಾಗಿದ್ದ ನಿವೃತ್ತ ಡಿಜಿ ಐಜಿಪಿ ಓಂ ಪ್ರಕಾಶ್ ಪಂಚಭೂತಗಳಲ್ಲಿ ಲೀನರಾದ್ರು. ವಿಲ್ಸನ್ ಗಾರ್ಡನ್ ಚಿತಾಗಾರದಲ್ಲಿ ಬಿಹಾರಿ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಇದಕ್ಕೂ ಮುನ್ನ ಸೇಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಓಂ ಪ್ರಕಾಶ್ ಮೃತದೇಹದ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಪೋಸ್ಟ್ ಮಾರ್ಟಂ ಮಾಡಿದ ವೈದ್ಯರು ಓಂ ಪ್ರಕಾಶ್ ಕತ್ತು ಸೇರಿದಂತೆ ದೇಹದ ನಾನಾ ಭಾಗಗಳಲ್ಲಿ ಇರಿತದ ಗಾಯಗಳನ್ನ ನೋಡಿ ಬೆಚ್ಚಿ ಬಿದ್ದಿದ್ರು. ಮರಣೋತ್ತರ ಪರೀಕ್ಷೆ ಬಳಿಕ ಮೃತದೇಹವನ್ನ ಕುಟುಂಬಕ್ಕೆ ಹಸ್ತಾಂತರಿಸಿದ್ರು.
ರಾಮಲಿಂಗಾರೆಡ್ಡಿ ಸೇರಿದಂತೆ ಗಣ್ಯರಿಂದ ಅಂತಿಮ ದರ್ಶನ. ಇನ್ನು ಎಚ್ಎಸ್ಆರ್ ಲೇಔಟ್ನ ಎಂಸಿಎಚ್ಎಸ್ ಕ್ಲಬ್ನಲ್ಲಿ ಓಂ ಪ್ರಕಾಶ್ ಮೃತದೇಹದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಸ್ಥಳದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಬಂಧು ಮಿತ್ರರು, ಗಣ್ಯರು ಸೇರಿದಂತೆ ಅನೇಕ ಹಿರಿಯ ಪೊಲೀಸ್ ಅಧಿಕಾರಿಗಳು ಅಂತಿಮ ದರ್ಶನ ಪಡೆದು ಅಗಲಿದ ನಿವೃತ್ತ ಡಿಜಿ ಸಾವಿಗೆ ಕಂಬನಿ ಮಿಡಿದ್ರು.
ಒಳ್ಳೆ ವ್ಯಕ್ತಿತ್ವ. ನಮ್ಮ ಮೂವತ್ತ್ ಮೂವತ್ತೈದು ವರ್ಷಗಳ ಅವಧಿನಲ್ಲಿ ಒಳ್ಳೆ ಹೆಸರನ್ನು ಕೂಡ ಗಳಿಸಿದ್ರು, ಒಳ್ಳೆ ಅಡ್ಮಿನಿಸ್ಟ್ರೇಟರ್ ಅಂತ. ನಮ್ಮ ಟ್ರಾನ್ಸ್ಪೋರ್ಟ್ ಇಲಾಖೆಯಲ್ಲೂ ಕೂಡ ಎರಡು ವರ್ಷ ಕಮಿಷನರ್ ಆಗಿದ್ರು. ನಮ್ಮ ಬೆಳಿಗ್ಗೆ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ರು, ಬಹಳ ಒಳ್ಳೆ ಹೆಸರಿತ್ತು ಅಂತ ಅವ್ರಿಗೆ. ಇವತ್ತು ಎಲ್ಲರೂ ವಯಸ್ಸಾಗುತ್ತೆ, ಸಾವು ಬರುತ್ತೆ, ಆದ್ರೆ ಈ ರೀತಿ ಸಾವು ಆಗಿದ್ದು ಬಹಳ ದುಃಖಕರವಾಗಿರ್ತಕ್ಕಂಥ ವಿಚಾರ. ಅದರಿಂದ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ತೀನಿ. ಮತ್ತೆ ಅವ್ರ ಮಗ ಕೂಡ ಇಲ್ಲೇ ಇದ್ದಾರೆ, ಮಾತಾಡಿದೆ. ಅವರೆಲ್ಲ ಸಹಜವಾಗಿ ದುಃಖ ದುಃಖ ಭರಿಸುವಂತ ಶಕ್ತಿ ಬರಲಿ ಅಂತ ಹೇಳ್ತೀನಿ.
ನಿವೃತ್ತ ಪೊಲೀಸ್ ಆಯುಕ್ತ ಭಾಸ್ಕರ್ ರಾವ್ ಮಾತನಾಡಿ, ಓಂ ಪ್ರಕಾಶ್ ಒಳ್ಳೆಯ ಅಧಿಕಾರಿಯಾಗಿದ್ರು, ಜನಸ್ನೇಹಿ ಕೆಲಸ ನಿರ್ವಹಿಸಿದ್ರು ಅಂತ ನೆನಪಿಸಿಕೊಂಡ್ರು.
ಮತ್ತು ಸುಮಾರು ಜನಕ್ಕೆ ನಮ್ಮಂತವ್ರಿಗೆ ಬೆಳೆಸಿ ಅವಕಾಶ ಕೊಟ್ಟು ನಾವು ಮಾಡೋ ಸಣ್ಣ ಪುಟ್ಟ ತಪ್ಪುಗಳಿಗೆ ನಮ್ಗೆ ಬುದ್ಧಿ ಹೇಳಿ ತಿದ್ದುಪಡಿ ಮಾಡಿ ಅಂತ ಒಂದು ಲೀಡರ್ಶಿಪ್ ನಾವು ಹುಡುಕ್ಬೇಕು. ಈಗ ಅಂತ ಒಂದು ಲೀಡರ್ಶಿಪ್ ಹುಡುಕ್ಬೇಕು ನಾವು ಪೊಲೀಸ್ ಇಲಾಖೆಯಲ್ಲಿ. ಮಾದರಿ ಪೊಲೀಸ್ ಲೀಡರ್ ಆಗಿದ್ರು ಅವರು. ಸೊ ಇಂಥ ಒಂದು ಲೀಡರ್ಶಿಪ್ ಬಹಳ ಅಪರೂಪದ ಲೀಡರ್ಶಿಪ್. ಇವತ್ತು ಆತ್ಮಕ್ಕೆ ಶಾಂತಿ ಆಗ್ಲಿ ಮತ್ತು ಕುಟುಂಬಕ್ಕೆ ಭಗವಂತ ಧೈರ್ಯ ನೀಡ್ಲಿ ಅಂತ ನಮ್ಮೆಲ್ಲರ ಪ್ರಾರ್ಥನೆ.
ಎಚ್ಎಸ್ಆರ್ ಲೇಔಟ್ ನಿವಾಸಿಗಳು ತಂಡೋಪತಂಡವಾಗಿ ಆಗಮಿಸಿ ಅಗಲಿದ ನಿವೃತ್ತ ಪೊಲೀಸ್ ಅಧಿಕಾರಿಯ ಅಂತಿಮ ದರ್ಶನ ಪಡೆದ್ರು. ಬಳಿಕ ವಿಲ್ಸನ್ ಗಾರ್ಡನ್ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನಡೆಯಿತು. ಕ್ಯಾಮರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಮಹೇಶ್, Ashwaveega News, ಬೆಂಗಳೂರು.
ನಿವೃತ್ತ ಡಿಜಿ ಐಜಿಪಿ ಓಂ ಪ್ರಕಾಶ್ ಹತ್ಯೆಯಾಗಿದೆ. ಪತ್ನಿ ಹಾಗೂ ಮಗಳಿಂದಲೇ ಭೀಕರ ಹತ್ಯೆಯಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ನಿವೃತ್ತ ಡಿಜಿ ಐಜಿಪಿ ಕೊಲೆ ಹಿಂದೆ ಹತ್ತು ಹಲವು ಅನುಮಾನ ಹುಟ್ಕೊಂಡಿದೆ. ಅರವತ್ತೆಂಟರ ವಯಸ್ಸಿನಲ್ಲಿ ಕುಟುಂಬದವರಿಂದಲೇ ನಿವೃತ್ತ ಅಧಿಕಾರಿಯ ಹತ್ಯೆಗೆ ಕಾರಣವೇನು ಎಂಬುದೇ ನಿಗೂಢ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ. ನಿವೃತ್ತ ಡಿಜಿ ಐಜಿಪಿ ಓಂ ಪ್ರಕಾಶ್ ಕೊಲೆ ಕೇಸ್ಗೆ ಟ್ವಿಸ್ಟ್. ರಿಟೈರ್ಡ್ ಪೊಲೀಸ್ ಆಫೀಸರ್ಗೆ ಟೆರರಿಸ್ಟ್ ಪಿಎಫ್ಐ ಲಿಂಕ್. ಓಂ ಪ್ರಕಾಶ್ ವಿರುದ್ಧ ಪತ್ನಿ ಪಲ್ಲವಿ ಗಂಭೀರ ಆರೋಪ.
ಅಬ್ಬಬ್ಬಬ್ಬಬ್ಬ, ಎಂಥ ಭಯಾನಕ ದೃಶ್ಯ! ದೇಹದ ಎಂಟತ್ತು ಭಾಗಗಳಲ್ಲಿ ಚಾಕುವಿನಿಂದ ಇರಿಯಲಾಗಿದೆ. ಮುಖಕ್ಕೆ ಖಾರದ ಪುಡಿ ಎರಚಿ ಮೈತುಂಬ ಬಿಸಿ ಎಣ್ಣೆ ಸುರಿದು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಹೀಗೆ ಹತ್ಯೆಯಾಗಿರುವ ವ್ಯಕ್ತಿ ನಿವೃತ್ತ ಡಿಜಿ ಐಜಿಪಿ ಓಂ ಪ್ರಕಾಶ್. ಸ್ವಂತ ಪತ್ನಿಯೇ ಮರ್ಡರ್ ಮಾಡಿದ ಆರೋಪ ಕೇಳಿಬಂದಿದೆ. ಅಪ್ಪನನ್ನ ಕೊಂದಿದ್ದಾರೆಂದು ಆರೋಪಿಸಿ ಮಗ ಕಾರ್ತಿಕೇಶ್ ತಾಯಿ ತಂಗಿ ಮೇಲೆ ದೂರು ನೀಡಿದ್ದಾರೆ. ಒಂದು ವಾರದಿಂದ ಕೊಲೆ ಬೆದರಿಕೆಗೆ ಹೆದರಿ ನನ್ನ ತಂದೆ ಅವರ ಸಹೋದರಿ ಸರಿತಾ ಮನೆಗೆ ಹೋಗಿದ್ರು. ಎರಡು ದಿನಗಳ ಹಿಂದೆ ಸಹೋದರಿ ಕೃತಿ ಬಲವಂತವಾಗಿ ನನ್ನ ತಂದೆಯನ್ನ ಕರೆತಂದಿದ್ರು. ನಿನ್ನೆ ಸಂಜೆ ನಾನು ಗಾಲ್ಫ್ ಅಸೋಸಿಯೇಷನ್ಗೆ ತೆರಳಿದ್ದಾಗ ನೆರೆ ಮನೆಯವರು ತಂದೆ ದೇಹ ನೆಲಕ್ಕೆ ಬಿದ್ದಿದೆ ಅಂತ ಕರೆ ಮಾಡಿದ್ರು. ಮನೆಗೆ ಹೋದಾಗ ತಂದೆ ಮೃತದೇಹ ರಕ್ತದ ಮಡುವಿನಲ್ಲಿ ಬಿದ್ದಿತ್ತು ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಮಧ್ಯಾಹ್ನ ಎರಡು ಮೀನು ತರಿಸಿ ಊಟಕ್ಕೆ ಕುಳಿತಿದ್ದ ಓಂ ಪ್ರಕಾಶ್ ಜೊತೆ ಜಗಳ ತೆಗೆದು ಖಾರದ ಪುಡಿ ಎರಚಿ ಬಿಸಿ ಎಣ್ಣೆ ಸುರಿದು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಓಂ ಪ್ರಕಾಶ್ ಸಾಯುವಾಗ ತಟ್ಟೆಯಲ್ಲಿ ಒಂದು ಮೀನು ಹಾಗೆ ಉಳಿದಿತ್ತಂತೆ. ಮನೆಗೆ ಪೊಲೀಸ್ ಬಂದ ವೇಳೆ ತಾಯಿ ಮಗಳು ಕೋಣೆಯಲ್ಲಿ ಲಾಕ್ ಮಾಡಿಕೊಂಡಿದ್ದು ಹರಸಾಹಸದ ಬಳಿಕ ಬಾಗಿಲು ತೆಗೆದು ಇಬ್ಬರನ್ನ ವಶಕ್ಕೆ ಪಡೆದು ತನಿಖೆ ನಡೆಸುತ್ತಿದ್ದಾರೆ. ಇನ್ನು ವಶಕ್ಕೆ ಪಡೆಯುವ ವೇಳೆ ಮತ್ತು ಮಹಿಳಾ ಸಾಂತ್ವನ ಕೇಂದ್ರದಿಂದ ಠಾಣೆಗೆ ಕರೆತರುವ ವೇಳೆ ಕೃತಿ ರಂಪಾಟ ನಡೆಸಿದ್ದಾಳೆ. ಪೊಲೀಸರ ಮುಂದೆ ತಾನೇ ಕೊಲೆ ಮಾಡಿರುವುದಾಗಿ ಪತ್ನಿ ಒಪ್ಪಿಕೊಂಡಿದ್ದಾರಂತೆ. ಆರೋಪಿಗಳ ಹೇಳಿಕೆ ದಾಖಲಿಸಿರುವ ಪೊಲೀಸರು ಬೆರಳಚ್ಚು ಪಡೆದು ತನಿಖೆ ಮುಂದುವರೆಸಿದ್ದಾರೆ. ಐಪಿಎಸ್ ಪತ್ನಿಗೆ ವಿಡಿಯೋ ಕಾಲ್ ಮಾಡಿ ಕೊಲೆ ಬಗ್ಗೆ ತಿಳಿಸಿದ್ದ Pallavi I have killed the monster ಎಂದು ಸಂದೇಶ ರವಾನಿಸಿದ್ರಂತೆ. ಅಲ್ಲದೆ ನನ್ನ ಗಂಡನಿಗೆ ಮಸ್ತಾನ್ ಎಂಬ ಭಯೋತ್ಪಾದಕ ಸೇರಿ ಹಲವು ಉಗ್ರಗಾಮಿಗಳೊಂದಿಗೆ ಸಂಪರ್ಕ ಇದೆ, ಈ ಬಗ್ಗೆ ತನಿಖೆ ನಡೆಸಬೇಕು. ಈ ಪ್ರಕರಣದ ಮುಂದೆ ರನ್ಯಾರಾವ್ ಕೇಸ್ ಏನೂ ಅಲ್ಲ, ನನಗೆ ಜೀವ ಬೆದರಿಕೆ ಇದೆ, ನನ್ನ ಮಗಳಿಗೆ ಇಂಜೆಕ್ಷನ್ ವಿಷ ನೀಡಿದ್ದಾರೆಂದು ಮೆಸೇಜ್ ಟೈಪ್ ಮಾಡಿ ಈ ಹಿಂದೆಯೇ ಪೊಲೀಸ್ ಅಸೋಸಿಯೇಷನ್ ಗ್ರೂಪ್ಗೆ ಕಳಿಸಿದ್ದಾರಂತೆ. ಸದ್ಯ ಎಲ್ಲ ಆಯಾಮದಲ್ಲೂ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಕೃತ್ಯ ನಡೆದ ಸ್ಥಳದಲ್ಲಿ ಸಿಕ್ಕಿರುವ ಚಾಕು ಸೇರಿದಂತೆ ಇತರ ಸಾಕ್ಷ್ಯಗಳನ್ನ ಪರಿಶೀಲನೆ ನಡೆಸುತ್ತಿದ್ದಾರೆ. ಪೊಲೀಸರ ತನಿಖೆ ಬಳಿಕವೇ ಪ್ರಕರಣದ ಸಂಪೂರ್ಣ ಸತ್ಯಾಸತ್ಯತೆ ಹೊರಬರಬೇಕಿದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ಶರತ್, Ashwaveega news, Bengaluru.
ಇನ್ನು ನಿವೃತ್ತ ಡಿಜಿ ಐಜಿಪಿ ಓಂ ಪ್ರಕಾಶ್ ಕೊಲೆ ಪ್ರಕರಣದ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ಓಂ ಪ್ರಕಾಶ್ರನ್ನ ಪತ್ನಿಯೇ ಹತ್ಯೆ ಮಾಡಿದ್ದಾರೆ ಎಂಬ ಮಾಹಿತಿ ಇದ್ದು ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ತನಿಖೆ ಆಗುವವರೆಗೂ ನಿರ್ದಿಷ್ಟವಾಗಿ ಏನೂ ಹೇಳೋಕೆ ಆಗೋದಿಲ್ಲ. ತನಿಖೆ ಆದರೆ ಎಲ್ಲವೂ ಗೊತ್ತಾಗುತ್ತೆ ಅಂತ ಗೃಹ ಸಚಿವರು ಹೇಳಿಕೆ ನೀಡಿದ್ದಾರೆ.
ಏನು ನಿವೃತ್ತ Director General of Police Shri Om Prakash ಅವರು ಹತ್ಯೆ ಆಗಿದೆ. ಇದು ಅವರ ಶ್ರೀಮತಿಯವರು ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಇನ್ನು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಏನು ವಿಚಾರಗಳು ಬರುತ್ತೆ ಅಂತ ಹೇಳಿ ನಾವು ಕಾಯ್ದು ನೋಡ್ಬೇಕಾಗುತ್ತೆ. ನನ್ನ ಜೊತೆ ಅವರು ಕೆಲಸ ಮಾಡಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಗೃಹ ಸಚಿವನಾದಾಗ ಅವರು ಡಿ ಜಿ ಪಿ ಆಗಿದ್ರು, ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ರು. ಬಹಳ ಒಬ್ಬ ಒಳ್ಳೆಯ ಅಧಿಕಾರಿ, ಒಳ್ಳೆಯ ವ್ಯಕ್ತಿ. ಈ ರೀತಿ ಆಗ್ಬಾರ್ದಾಗಿತ್ತು. ಏನಕ್ಕಾಗಿದೆ ಅದೆಲ್ಲ ಕೂಡ ತನಿಖೆ ಆದ್ಮೇಲೆನೆ ಗೊತ್ತಾಗುತ್ತೆ.
ಮೇಲ್ನೋಟದ ಘಟನೆ ಕಾರಣ ಏನಿರ್ಬೋದು ಅಂತ ಏನಾದ್ರು?
ಗೊತ್ತಿಲ್ಲ, ನಾವು ಯಾವುದು ಕೂಡ ಇದೇ ಕಾರಣ ಅಂತ ಹೇಳಕ್ ಬರೋದಿಲ್ಲ. ತನಿಖೆ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ನಿರ್ದಿಷ್ಟ.
ಇನ್ನು ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ಬರ್ಬರ ಹತ್ಯೆಯಿಂದಾಗಿ ಸ್ನೇಹಿತ ಭಂಡಾರಿ ಆಘಾತಕ್ಕೀಡಾಗಿದ್ದಾರೆ. Ashwaveega News ಜೊತೆ ಮಾತನಾಡಿದ ಅವರು, ಓಂ ಪ್ರಕಾಶ್ ತುಂಬಾ ಒಳ್ಳೆಯ ಆಫೀಸರ್. ಹದಿಮೂರು ಹದಿನಾಲ್ಕು ವರ್ಷದಿಂದ ನನಗೆ ಅವರು ಸ್ನೇಹಿತರು. ಕೊಲೆಯಾದಾಗ ನಾವು ಊರಲ್ಲಿರಲಿಲ್ಲ. ಟಿವಿ ನೋಡಿ ನಮಗೆ ನಿಜಕ್ಕೂ ಶಾಕ್ ಆಯಿತು. ಓಂ ಪ್ರಕಾಶ್ ಮಗ ಕಾರ್ತಿಕೇಶ್ ಫೋನ್ ಮಾಡಿ ವಿಚಾರವನ್ನ ತಿಳಿಸಿದ್ರು. ಓಂ ಪ್ರಕಾಶ್ ಮನೆಯಲ್ಲಿ ಏನಾಗಿದೆ ಗೊತ್ತಿಲ್ಲ. ಅವರ ಪತ್ನಿ ಪಲ್ಲವಿ ಸಹ ತುಂಬಾ ಒಳ್ಳೆಯವರು. ಸ್ನೇಹಿತ ಓಂ ಪ್ರಕಾಶ್ ಮತ್ತೆ ಹುಟ್ಟಿ ಬರಲಿ ಅಂತ ಹೇಳಿದ್ದಾರೆ.
ಹಿಂಗಾಗುತ್ತಾ ಅಂತ. ನಾನು ಮಾಜಿ ದಿವಂಗತ D G I G Karnataka Om Prakash ಅವರ ಸ್ನೇಹಿತ. ನಮ್ಮ ಅವರ ಬಾಂಧವ್ಯ ಸುಮಾರು ವರ್ಷಗಳ ಬಾಂಧವ್ಯ. ಮತ್ತು ನಿನ್ನೆ ನಾವು ಊರಲ್ಲಿ ಇರಲಿಲ್ಲ, ಸುದ್ದಿ ಕೇಳಿದೆ, ಯಾರೋ ನಮ್ಮ ಸ್ನೇಹಿತರು ತಿಳಿಸಿದ್ರು, ಏನಪ್ಪ ನಿಮ್ಮ ಸ್ನೇಹಿತರು ನೀನು ಯಾವ ಹೇಳ್ತೀಯ ನಿಮ್ಮ ಫ್ರೆಂಡು ಬಾಸು ಅವ್ರು ತಿಳ್ಕೊಂಬಿಡು. ನಾನು ನಂಬಕ್ಕಾಗಿಲ್ಲ. ಸರಿ, ನಮ್ಮ ಮನೆಯವ್ರಿಗೆ ಹೇಳ್ದೆ ಈತಾಯ್ತು. We are at she was also at Shravanabelagola. ನಮ್ಮ ಮಕ್ಳಿಗೆ ಹೇಳಿ ಒಂಥರ ನಮಗೆ ನೆಲ ತಿರ್ಗಂಗೆ ಆಗ್ಬಿಡ್ತು, ಹಿಂಗಾಗುತ್ತಾ ಅಂತ. ಆಮೇಲೆ ಮತ್ತೆ ನಾವು ಟಿ ವಿ ಎಲ್ಲ ಚಾಲನೆ ಮಾಡ್ತಾ ಇದ್ವಿ. ಆಮೇಲೆ ನಮಗೂ ಒಂದು ಸ್ವಲ್ಪ ಇದು ಬಂತು, ಮನ್ಸಿಗೆ ನಂಬಿಲ್ಲ ಅಂದ್ರೆ ಮನ್ಸಿಗೆ ನಂಬಿಸಿದ್ವಿ, ಹೌದು ಹಿಂಗಾಯ್ತು ಅಂತ. ಮತ್ತೆ ಕಾರ್ತಿಕ್ ಅವ್ರು ನನ್ಗೆ ಫೋನ್ ಮಾಡಿದ್ರು, ಅವ್ರ ಮಿಸೇಜ್ ಅವರು ನನಗೆ ಹಲವಾರು ಬಾರಿ ರಾಖಿ ಕಟ್ಟಿದ್ದಾರೆ ಸೋದರಿ ಹತ್ರ ಅಂತ. ಮಾಮ ಜಲ್ದಿ ಆ ಜಾವ್, ಟೆಂಟ್ ಎಲ್ಲ ರೆಡಿ ಮಾಡಬೇಕು, ಸ್ವಲ್ಪ ಬೇಗ ಬನ್ನಿ. ಸೊ ನಾವು ಅವ್ರ ಫ್ಯಾಮಿಲಿ ಬಂದಿರುವಾಗ ಕಾರ್ತಿಕ್ ಮದುವೆಯಲ್ಲಿ ಅವ್ರದ್ದು ಏನು ಕಷ್ಟ ಸುಖಕ್ಕೆ ನಾವು ಇರ್ತಾ ಇದ್ವಿ, ನಮ್ಮ ಕಷ್ಟ ಸುಖ ಅವ್ರು ಬರ್ತಾ ಇದ್ರು. ಆಮೇಲೆ ಒಂದು ಜೆಂಟಲ್ಮನು, ಎಂಥ ಆಫೀಸರು, ನಾವು ಸುಮಾರು ಆಫೀಸರ್ ನೋಡಿದ್ವಿ. ನಾನು ಕೂಡ ಸಿವಿಲ್ ಡಿಫೆನ್ಸಲ್ಲಿ ಕೆಲಸ ಮಾಡಿದ್ದೀವಿ.
ಅಂಥ ಆಫೀಸರ್ಗಳು ನೋಡೋದು ಬಹಳ ರೇರು. ಮತ್ತೆ ಹುಟ್ಟು ಬರಲಿ ಅಂತ ನಾನು ಭಗವಂತ ಕೇಳ್ತೀನಿ. ಒಳ್ಳೆ ಪ್ರಾಮಾಣಿಕ ಒಂದು ನಿಜವಾಗ್ಲು I lost a very good friend in my life ಅಷ್ಟು ಹೇಳು, ಬಹಳ ನೋವಾಗ್ತದೆ. ನಾನು ಮಾಜಿ ದಿವಂಗತ D G I G Karnataka Om Prakash.
ಮಾಜಿ ಡಾನ್ ಮುತ್ತಪ್ಪ ರೈ ಕಿರಿಯ ಪುತ್ರ ರಿಕ್ಕಿ ರೈ ಹತ್ಯೆಗೆ ಆರೋಪಿಗಳು ಪಕ್ಕಾ ಪ್ಲಾನ್ ಮಾಡಿದ್ರಾ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ರಿಕ್ಕಿ ಹತ್ಯೆಗೆ ಸುಪಾರಿ ಕೊಟ್ಟು ಏಟು ಆರೋಪಿಯಾಗಿರುವಂತ ಅನುರಾಧ ವಿದೇಶ ಪ್ರವಾಸಕ್ಕೆ ಹೋಗಿರುವ ಶಂಕೆ ವ್ಯಕ್ತವಾಗಿದೆ. ಶೂಟೌಟ್ ಡೀಲ್ ಮುಗಿಸಿ ಆರೋಪಿ ಫಾರಿನ್ ಟೂರ್ ಹೋಗಿರೋ ಬಗ್ಗೆ ಗುಮಾನಿ ಇದೆ. ಅನುರಾಧ ಮೇಲೆ ಸಾಕಷ್ಟು ಅನುಮಾನ ಕಾಡ್ತಾ ಇದೆ. ಹೀಗಾಗಿ ಪ್ರತಿ ಆರೋಪಿ ಮೇಲೂ ಪೊಲೀಸರು ನಿಗಾ ಇಟ್ಟಿದ್ದಾರೆ. ಫೈರಿಂಗ್ ಕೇಸ್ನ ಆರೋಪಿಗಳಾದ ರಾಕೇಶ್ ಮಲ್ಲಿ, ಅನುರಾಧ, ನಿತೇಶ್, ವೈದ್ಯನಾಥ್ ಲೊಕೇಶನ್ ಅನ್ನ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಪ್ರಕರಣದ ಆರೋಪಿಗಳು ಬೆಂಗಳೂರಿನಲ್ಲಿಯೇ ಓಡಾಡ್ತಾ ಇದ್ದಾರೆ. ಕೇಸ್ ರದ್ದು ಕೋರಿ ಅನುರಾಧ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ತನಿಖೆಗೆ ಮಧ್ಯಂತರ ತಡೆ ನೀಡಲು ಕೋರಿದ್ದ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ನಾಳೆಗೆ ಮುಂದೂಡಿಕೆ ಮಾಡಿದೆ. ಒಂದಷ್ಟು ಅನುಮಾನಗಳು ದಟ್ಟವಾಗಿ ಕಾಡ್ತಾ ಇದೆ. ಹಳೆಯ ವಿಚಾರ ಅಂದ್ರೆ ಈ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಪಕ್ಕಾ ಪ್ಲಾನ್ ಮಾಡಿಕೊಂಡು ಸುಪಾರಿ ಕೊಟ್ಟು ಕೊಲೆ ಮಾಡಿಸಿದ್ದಾರೆ ಮಲತಾಯಿ, ಅಂದರೆ ಮುತ್ತಪ್ಪರೈಯವರ ಎರಡನೇ ಪತ್ನಿ ಅನುರಾಧ ಅನ್ನುವಂಥ ಮಾಹಿತಿ ಇದೆ. ಸೊ ಆ ಆಯಾಮದಲ್ಲೂ ಕೂಡ ಇಲ್ಲಿ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಮತ್ತೊಂದು ಕಡೆ ಈ ನಾಲ್ಕು ಜನ A one, A two, A three, A four ಏನಿದ್ದಾರೆ ಅವರ ನಾಲ್ಕು ಜನರ ಲೊಕೇಶನ್ ಟ್ರ್ಯಾಕ್ ಮಾಡುವಂಥ ಕೆಲಸ ಕೂಡ ಆಗ್ತಾ ಇದೆ. ಇವರೆಲ್ಲರೂ ಕೂಡ ಬೆಂಗಳೂರಲ್ಲೇ ಇದ್ದಾರೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗಿದೆ. ಇದೆಲ್ಲದರ ನಡುವೆ ಪಕ್ಕಾ ಪ್ಲಾನ್ ಮಾಡಿ ಅವರು ಫಾರಿನ್ ಟ್ರಿಪ್ ಹೋಗಿದ್ರು ಅನ್ನುವಂಥ ವಿಚಾರವೂ ಕೂಡ ಸದ್ಯ ಚರ್ಚೆ ಆಗ್ತಾ ಇದೆ. ಮತ್ತೊಂದು ಕಡೆ ಕೇಸ್ ರದ್ದು ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುರಾಧ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ತನಿಖೆಗೆ ಮಧ್ಯಂತರ ತಡೆಯನ್ನ ನೀಡೋದಕ್ಕೆ ಕೋರಿದ್ದಂಥ ಅರ್ಜಿ ವಿಚಾರಣೆ ಏನಿದೆ ಆ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ಪೀಠ ನಾಳೆಗೆ ಮುಂದೂಡಿದೆ. ಸೊ ಒಂದ್ ಕಡೆ ಯಾತಕ್ಕಾಗಿ ಈ ಫೈರಿಂಗ್ ನಡೆದಿತ್ತು ಅನ್ನುವಂಥದ್ದು, ಅದರ ಜೊತೆಗೆ ಎಲ್ಲ ಆಯಾಮದಲ್ಲೂ ಕೂಡ ಸದ್ಯ ಈಗ ಅಧಿಕಾರಿಗಳು ತೀವ್ರ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಮುತ್ತಪ್ಪ ರೈ ಪುತ್ರ ರಿಕ್ಕಿ ಮೇಲೆ ಗುಂಡಿನ ದಾಳಿ ಕೇಸ್ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. ಶೂಟೌಟ್ ಕೇಸನ್ನ ಗಂಭೀರವಾಗಿ ಪರಿಗಣಿಸಲಾಗಿದೆ. ವಿವಿಧ ಆಯಾಮಗಳಲ್ಲಿ ಪ್ರಕರಣದ ತನಿಖೆ ನಡೀತಾ ಇದೆ. ತನಿಖಾಧಿಕಾರಿಗಳು ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಇಂತಹ ಘಟನೆ ನಡೆಯದಂತೆ ಕ್ರಮ ತೆಗೆದುಕೊಳ್ಳಬೇಕಿದೆ ಅಂತ ಹೇಳಿದ್ದಾರೆ.
ಅದೇ ಈಗ ಅದರಲ್ಲಿ ಕೂಡ ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ಆಗಿ ನಡೀತಾ ಇದೆ. ಅಲ್ಲಿ ಯಾವ ರೀತಿ ಫೈರ್ ಆರ್ಮ್ ಯಾವುದು ಯೂಸ್ ಮಾಡಿದ್ರು, ಆಮೇಲೆ ಅದಕ್ಕೇನಾದರೂ ಕುರುಹುಗಳೇನಾದರೂ ಸಿಗುತ್ತಾ ಏನು ಅಂತೇಳಿ ಎಲ್ಲ ನೋಡ್ತಾ ಇದ್ದಾರೆ. ಅದರಲ್ಲಿ ಕೂಡ ಬಹಳ ಸೀರಿಯಸ್ ಆಗಿ ಮಾಡಬೇಕು ಅಂತ ಹೇಳಿ ಹೇಳಿದ್ದೇನೆ. ಯಾಕೆಂದರೆ ಇದು ಇಂಥದ್ದು ಘಟನೆಗಳು ನಾವು ಕಂಟ್ರೋಲ್ ಮಾಡೋದಕ್ಕೆ ಹೆಚ್ಚು ಕ್ರಮ ತಗೋಬೇಕು ನಾವು. ಅದೇ ಈಗ ಅದರಲ್ಲಿ ಕೂಡ ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ಆಗಿ ನಡೀತಾ ಇದೆ. ಅಲ್ಲಿ ಯಾವ ರೀತಿ ಫೈರ್ ಆರ್ಮ್ ಯಾವುದು ಯೂಸ್ ಮಾಡಿದ್ರು, ಆಮೇಲೆ ಅದಕ್ಕೇನಾದರೂ ಕುರುಹುಗಳೇನಾದರೂ ಸಿಗುತ್ತೆ.
ಮತ್ತಷ್ಟು ಸುದ್ದಿಗಳನ್ನ ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ನಂತರ. ಆ ಸ್ಫೋಟಕ್ಕೆ ಕ್ಷಣ ಮಾತ್ರದಲ್ಲಿ ಇಡೀ ವಿಶ್ವವೇ ಭಸ್ಮಗೊಳ್ಳುತ್ತೆ. ಅದು ನ್ಯೂಕ್ಲಿಯರ್ಗಿಂತ ನೂರು ಪಟ್ಟು ಅಪಾಯಕಾರಿ ಬಾಂಬ್. ಪರಮಾಣು ಪದಾರ್ಥವೇ ಬೇಡ, ಒಂದು ಸಾವಿರ ಡಿಗ್ರಿ ಸೆಲ್ಸಿಯಸ್ ಬೆಂಕಿಯುಂಡೆ. ಡ್ಯಾಡಿ ಆಫ್ ಆಲ್ ಬಾಂಬ್ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಭಯೋತ್ಪಾದಕರನ್ನ ಬೆನ್ನತ್ತಿ ಬೇಟೆಯಾಡಿದ್ದ ಬೇಟೆಗಾರನ ಬೇಟೆ. ಮೀನೂಟಕ್ಕೆ ಕೂತಿದ್ದ ಮಾಜಿ ಡಿಜಿಪಿಗೆ ಮಡದಿಯೇ ಮುಳ್ಳಾಗಿದ್ಲು. ಕಣ್ಣಿಗೆ ಖಾರದ ಪುಡಿ ಎರಚಿ ಇರಿದಿದ್ರು. ಹೇಗಿತ್ತು ಗೊತ್ತಾ ಕ್ರೌರ್ಯ? ಆಸ್ತಿಗಾಗಿ ಹೆಣಬಿಟ್ಟಳ ಗರತಿ, ಅಪ್ಪನ ಹತ್ಯೆಗೆ ಸಾಥ್ ಕೊಟ್ಟಳ ಕೃತಿ. D G P death secret prime crime ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
Welcome back. ರಾಜ್ಯದಲ್ಲಿ ಜನಿವಾರ ಜಟಾಪಟಿ ಮುಂದುವರೆದಿದೆ. ಸಿಇಟಿ ಪರೀಕ್ಷೆಯ ವೇಳೆ ಜನಿವಾರ ತೆಗೆಸಿದ್ದನ್ನ ಖಂಡಿಸಿ ಶಿವಮೊಗ್ಗದಲ್ಲಿ ಬೃಹತ್ ಪ್ರೊಟೆಸ್ಟ್ ಅನ್ನು ನಡೆಸಲಾಗಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಜಿಲ್ಲಾ ಸರ್ವ ವಿಪ್ರ ವೃಂದ ಪ್ರತಿಭಟನೆ ಮಾಡಿದೆ. ರಾಘವೇಂದ್ರ ಮಠದಿಂದ ಡಿಸಿ ಕಚೇರಿಯವರೆಗೆ ರ್ಯಾಲಿಯನ್ನು ನಡೆಸಿದ್ದಾರೆ. ಬ್ರಾಹ್ಮಣ ಸಮುದಾಯದ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದು ಜನಿವಾರ ತೆಗೆಸಿದ ಸಿಬ್ಬಂದಿ ಬಂಧನಕ್ಕೆ ಒತ್ತಾಯಿಸಲಾಗಿದೆ. ಶಿವಮೊಗ್ಗ ನಗರ ಬಿಜೆಪಿ ಶಾಸಕ ಚನ್ನಬಸಪ್ಪ ಬೆಂಬಲದೊಂದಿಗೆ ಈ ಹೋರಾಟವನ್ನ ಮಾಡಲಾಗಿದೆ. ಇತ್ತ ಕುಂದಾನಗರಿ ಬೆಳಗಾವಿಯಲ್ಲೂ ಕೂಡ ಬ್ರಾಹ್ಮಣ ಸಮುದಾಯ ಪ್ರೊಟೆಸ್ಟ್ ನಡೆಸಿದೆ. ಜನಿವಾರ ಉಳಿಸಿ ಬ್ರಾಹ್ಮಣರ ಬೆಳೆಸಿ ನಾಮಫಲಕ ಹಿಡಿದು ಚೆನ್ನಮ್ಮ ವೃತ್ತದಿಂದ ಡಿಸಿ ಕಚೇರಿವರೆಗೆ ಮೆರವಣಿಗೆಯನ್ನ ಮಾಡಿದ್ದಾರೆ. ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದವರ ವಿರುದ್ಧ ಈ ವೇಳೆ ಪ್ರತಿಭಟನಾ ನಿರತರು ಕಿಡಿಕಾರಿದ್ದಾರೆ.
ಹೇಳಿ ಬಂದ ವಿದ್ಯಾರ್ಥಿಗಳಿಗೆ, ಅದು ವಿದ್ಯಾರ್ಥಿಗಳೆಲ್ಲರೂ ಕೂಡ ಪರೀಕ್ಷೆಗೆ ಬರಬೇಕಾದ್ರೆ ಯಾವ ಒಂದು ಮಾನಸಿಕವಾದಂತಹ ಆತಂಕವನ್ನು ಇಟ್ಕೊಂಡಿರ್ತಾರೆ ನಿಮ್ಗೆಲ್ಲರಿಗೂ ಗೊತ್ತು. ಅಂತಹ ವಿದ್ಯಾರ್ಥಿಗಳಿಗೆ ಇದ್ದಕ್ಕಿದ್ದಂತೆ ಜನಿವಾರ ತೆಗೀರಿ, ಅದನ್ನು ತೋರಿಸ್ರಿ, ಅದನ್ನು ಕತ್ತರಿಸ್ತೀವಿ, ಕೈ ಕೈಯಲ್ಲಿರುವ ದಾರವನ್ನು ಕತ್ತರಿಸ್ತೀವಿ ಅಂತ ಹೇಳಿದ್ರೆ ಅವರ ಮಾನಸಿಕವಾದಂತಹ ಹಿಂಸೆ, ಮುಂದೆ ಪರೀಕ್ಷೆ ಬರೆಯುವವರು ಯಾವ ರೀತಿಯಾಗಿ ಬರೀಬೇಕು, ಇದೆಲ್ಲವನ್ನು ನೋಡಿದಾಗ ಅದ್ರ ಒಳಗಡೆ ಏನ್ ಕಾಣಿಸ್ತಾ ಇದೆ ಅಂದ್ರೆ, ಇದು ಕೇವಲ ಮುಂದೆ ನಿಂತವನು ಜನಿವಾರ ತೆಗೆಸಲಿಕ್ಕೆ ಕಾರಣ ಇದ್ದಲ್ಲ, ಅವನೊಬ್ಬನೇ ಅಲ್ಲ, ಅವರ ಹಿಂದೆ ಬೇರೆ ಯಾವುದೋ ಒಂದು ಕುತಂತ್ರ ನಡೀತಾ ಇದೆ ಅನ್ನೋದಂತೂ ಅತ್ಯಂತ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಕಾಣದ ಒಂದು ಕೈ, ಕಾಣದ ಒಂದು ಬಾಯಿ ಎರಡೂ ಕೂಡ ಕೆಲಸ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಯಾರೋ ಒಬ್ಬರ ಅಧಿಕಾರಿಗಳನ್ನ ಗೊತ್ತು ಇದು ಮಾಡಿದ್ರೆ ಸರಿಯಲ್ಲ, ಪೂರ್ಣವಾದಂತಹ ತನಿಖೆ ನಡೆದು ಮೂಲ ಯಾರು ಅದನ್ನ ಅಂತದ್ದು ಯಾರೋ ಒಂದು ಮುಖ ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತ ಹೇಳಿ ಬಂದ ವಿದ್ಯಾರ್ಥಿಗಳಿಗೆ, ಅದು ವಿದ್ಯಾರ್ಥಿಗಳೆಲ್ಲರೂ ಕೂಡ ಪರೀಕ್ಷೆಗೆ ಬರಬೇಕಾದ್ರೆ ಯಾವ ಒಂದು ಮಾನಸಿಕವಾದಂತಹ ಆತಂಕವನ್ನು ಇಟ್ಕೊಂಡಿರ್ತಾರೆ ನಿಮ್ಗೆಲ್ಲರಿಗೂ ಗೊತ್ತು. ಅಂತಹ ವಿದ್ಯಾರ್ಥಿಗಳಿಗೆ ಇದ್ದಕ್ಕಿದ್ದಂತೆ.
ಕಾಂಗ್ರೆಸ್ನಲ್ಲಿ ಜಾತಿಗಣತಿ ಜ್ವಾಲೆ ಮುಂದುವರೆದಿದೆ. ಒಕ್ಕಲಿಗ ಲಿಂಗಾಯತರ ಬಳಿಕ ಇದೀಗ ಜಾತಿ ಗಣತಿ ವರದಿಗೆ ಅಹಿಂದ ಟೀಮ್ನಿಂದಲೂ ಬೇಸರ ವ್ಯಕ್ತವಾಗಿದೆ. ಎಂಎಲ್ಸಿ ನಾಗರಾಜ್ ಯಾದವ್ ಸಿಎಂಗೆ ಪತ್ರ ಬರೆದು ಗೊಲ್ಲ ಕಾಡುಗೊಲ್ಲ ಯಾದವ ಜಾತಿ ಗಣತಿ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ವರದಿ ತಿದ್ದುಪಡಿ ಮಾಡುವಂತೆ ಸಿದ್ದರಾಮಯ್ಯಗೆ ಒತ್ತಾಯಿಸಿದ್ದಾರೆ. ಗೊಲ್ಲರ ಉಪಜಾತಿಗಳನ್ನು ಪ್ರವರ್ಗ ಒಂದು ಎಗೆ ವರ್ಗಾಯಿಸಲು ಒತ್ತಡ ತಂದಿರೋ ನಾಗರಾಜ್ ಯಾದವ್ ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಹಾಸನ, ಮಂಡ್ಯ, ಚಿಕ್ಕಮಗಳೂರಲ್ಲಿ ಕಾಡುಗೊಲ್ಲರು ಆರು ಲಕ್ಷಕ್ಕಿಂತ ಹೆಚ್ಚು ಮಂದಿ ಇದ್ದಾರೆ. ಆದರೆ ವರದಿಯಲ್ಲಿ ಮೂರು ಲಕ್ಷ ಇಪ್ಪತ್ತು ಸಾವಿರದ ಎಂಟುನೂರ ಐವತ್ಮೂರು ಅಂತ ತೋರಿಸಲಾಗಿದೆ. ಇನ್ನು ಜಾತಿ ಮತ್ತೆ ಉಪಜಾತಿ ಸೇರಿದರೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಲಕ್ಷ ಜನಸಂಖ್ಯೆ ಆಗುತ್ತೆ. ಆದರೆ ವರದಿಯಲ್ಲಿ ಏಳು ಲಕ್ಷದ ಎಂಟು ಸಾವಿರದ ಆರುನೂರ ತೊಂಬತ್ತಾರು ಅಂತ ತೋರಿಸಲಾಗಿದೆ. ಇದು ಸತ್ಯಕ್ಕೆ ದೂರವಾದ ಸಂಗತಿ ಅಂತ ಅವರು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಯಾಕೆ ಅಂತಂದ್ರೆ ಈಗ ಒಂದ್ ಕಡೆ ಒಕ್ಕಲಿಗ ಮತ್ತೆ ಲಿಂಗಾಯತ ನಾಯಕರು ಏನು ಒಂದಷ್ಟು ವಿಚಾರಗಳನ್ನು ಉಲ್ಲೇಖಿಸಿ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ರು. ಈಗ ಅಹಿಂದ ನಾಯಕರ ಸರದಿ. ಗೊಲ್ಲ ಕಾಡುಗೊಲ್ಲ ಯಾದವ ಜಾತಿ ಗಣತಿ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ನಾಗರಾಜ್ ಅವರು ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದಲ್ಲಿ ಒಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಬೇರೆ ಬೇರೆ ಭಾಗಗಳಲ್ಲಿ ಒಂದು ಊರುಗಳನ್ನು ಅವರು ಮೆನ್ಷನ್ ಮಾಡಿ ಇಲ್ಲೆಲ್ಲ ನಮ್ಮ ಸಮುದಾಯದ ಜನರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಬಟ್ ಇಲ್ಲಿ ನೀವು ವರದಿಯಲ್ಲಿ ತೋರಿಸಿರುವಂಥ ನಂಬರಿಗೂ ನಾವು ಆ್ಯಕ್ಚುಲ್ ಆಗಿ ವಾಸ್ತವಾಂಶದಲ್ಲಿರುವಂಥ ನಂಬರ್ಗಳಿಗೂ ಕೂಡ ಭಾಳ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಇದನ್ನು ತಿದ್ದುಪಡಿ ಮಾಡಬೇಕು ಅಂತೇಳಿ ಅವರು ಆಗ್ರಹಿಸಿ ಆ ಒಂದು ಪತ್ರವನ್ನು ಬರೆದಿದ್ದಾರೆ. ಇಪ್ಪತ್ತರಿಂದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಲಕ್ಷ ಆಗ್ತೀವಿ, ಬಟ್ ನೀವು ಭಾಳ ಕಡಿಮೆ ತೋರಿಸಿದ್ದೀರಾ, ಇದು ನಿಜಕ್ಕೂ ಕೂಡ ಸತ್ಯಕ್ಕೆ ದೂರವಾದ ಸಂಗತಿ ಅಂತೇಳಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಭಾರತ ಮತ್ತು ಯುಎಸ್‌ಎ ನಡುವಿನ ಬಂಧ ಮತ್ತಷ್ಟು ಬಿಗಿಯಾಗಿದೆ. ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ದೆಹಲಿಯಲ್ಲಿ ಪ್ರಧಾನಿ ಮೋದಿಯವರನ್ನ ಭೇಟಿ ಮಾಡಿದ್ದಾರೆ. ಆರ್ಥಿಕತೆ, ವ್ಯಾಪಾರ, ಭೌಗೋಳಿಕತೆ ಮತ್ತು ರಾಜಕೀಯ ಸಂಬಂಧಗಳ ಕುರಿತು ಮಹತ್ವದ ದ್ವಿಪಕ್ಷೀಯ ಮಾತುಕತೆ ನಡೆದಿದೆ. ನಾಲ್ಕು ದಿನಗಳ ಭೇಟಿಗಾಗಿ ಪತ್ನಿ, ಮಕ್ಕಳ ಸಮೇತ ಭಾರತಕ್ಕೆ ಆಗಮಿಸಿರೋ ಜೆಡಿ ವ್ಯಾನ್ಸ್ಗೆ ಅಮೆರಿಕ ಸರ್ಕಾರದ ಹಿರಿಯ ಸದಸ್ಯರು ಸಾಥ್ ನೀಡಿದ್ದಾರೆ. ಹದಿಮೂರು ವರ್ಷಗಳಲ್ಲಿ ಭಾರತಕ್ಕೆ ಭೇಟಿ ನೀಡ್ತಾ ಇರುವ ಮೊದಲ ಅಮೆರಿಕದ ಉಪಾಧ್ಯಕ್ಷ ವ್ಯಾನ್ಸ್. ಕಳೆದ ದಶಕದಲ್ಲಿ ಅಮೆರಿಕದ ಯಾವುದೇ ಹಾಲಿ ಉಪಾಧ್ಯಕ್ಷರು ಭಾರತಕ್ಕೆ ಭೇಟಿ ನೀಡಿಲ್ಲವಾದ್ದರಿಂದ ಈ ಭೇಟಿ ಸಹಜವಾಗಿ ವಿಶೇಷತೆಯನ್ನ ಪಡ್ಕೊಂಡಿದೆ.
ಬಂಗಾರದ ಬೆಲೆ ಇವತ್ತು ಕಡಿಮೆ ಆಗುತ್ತೆ, ನಾಳೆ ಕಡಿಮೆ ಆಗುತ್ತೆ, ಅಕ್ಷಯ ತೃತೀಯಕ್ಕೆ ಗೋಲ್ಡ್ ಖರೀದಿಸೋಣ ಅಂತ ಕಾಯ್ತಾ ಇದ್ದಂಥ ಚಿನ್ನಾಭರಣ ಪ್ರಿಯರಿಗೆ ಷೇರು ಮಾರುಕಟ್ಟೆ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ. ಟ್ವೆಂಟಿ ಫೋರ್ ಕ್ಯಾರೆಟ್ ಶುದ್ಧ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷ ರೂಪಾಯಿ ಆಸುಪಾಸಿಗೆ ತಲುಪಿದ್ದು, ಇದು ಸಾರ್ವ ಸರ್ವಕಾಲಿಕ ದಾಖಲೆಯಾಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ತೊಂಬತ್ತು ಸಾವಿರದ ನೂರ ಐವತ್ತು ರೂಪಾಯಿಗಳಿಗೆ ತಲುಪಿದೆ. ಚಿನ್ನದ ಬೆಲೆ ಏರಿಕೆ ಹೂಡಿಕೆದಾರರಿಗೆ ಲಾಭದಾಯಕವಾಗಿದ್ರೂ ಕೂಡ ಸಾಮಾನ್ಯ ಗ್ರಾಹಕರಿಗೆ ಕೈಗೆಟುಕದಂತಾಗಿದೆ. ಮದುವೆ ಸೀಸನ್ನಲ್ಲಿ ಗೋಲ್ಡ್ ರೇಟ್ ಹೆಚ್ಚಳವಾಗಿದ್ದು, ಮಧ್ಯಮ ವರ್ಗದ ಜನರಿಗೆ ಚಿನ್ನ ಕೊಂಡುಕೊಳ್ಳಲು ಬಹಳ ಕಷ್ಟ ಆಗಿದೆ. ಕ್ರೈಸ್ತರ ಕ್ಯಾಥೋಲಿಕ್ ಪರಮೋಚ್ಚ ಧರ್ಮಗುರು ಎಂಬತ್ತೆಂಟು ವರ್ಷದ ಪೋಪ್ ಫ್ರಾನ್ಸಿಸ್ ವಿಧಿವಶರಾಗಿದ್ದಾರೆ. ನಿಮೋನಿಯಾ, ರಕ್ತಹೀನತೆಯಿಂದಾಗಿ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಪೋಪ್ ಫೆಬ್ರವರಿ ಹದಿನಾಲ್ಕರಂದು ಆಸ್ಪತ್ರೆಗೆ ದಾಖಲಾಗಿದ್ರು. ಚಿಕಿತ್ಸೆ ಪಡೆದು ಮಾರ್ಚ್ ಇಪ್ಪತ್ನಾಲ್ಕರಂದು ಮನೆಗೆ ವಾಪಸ್ಸಾಗಿದ್ರು. ಗುಡ್ ಫ್ರೈಡೆ ದಿನ ಭಕ್ತರನ್ನ ಉದ್ದೇಶಿಸಿ ಮಾತನಾಡಿದ್ರು. ಪೋಪ್ ನೋಡಲು ಸುಮಾರು ಮೂವತ್ತೈದು ಸಾವಿರ ಭಕ್ತರು ಬಂದಿದ್ರು. ಪೋಪ್ ಫ್ರಾನ್ಸಿಸ್ ನಿಧನದಿಂದ ಕೋಟ್ಯಾಂತರ ಕ್ಯಾಥೋಲಿಕರು ಸದ್ಯ ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ಪ್ರಧಾನಿ ಮೋದಿ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಗಣ್ಯರು ಟ್ವೀಟ್ ಮಾಡಿ ಸಂತಾಪ ಸೂಚಿಸಿದ್ದಾರೆ. ಕ್ರೈಸ್ತ ಧರ್ಮಗುರು ಎಂಬತ್ತೆಂಟು ವರ್ಷದ ಪೋಪ್ ಫ್ರಾನ್ಸಿಸ್ ಅವರು ವಿಧಿವಶರಾಗಿದ್ದಾರೆ. ಕ್ಯಾಥೋಲಿಕ್ನ ಪರಮೋಚ್ಚ ಧರ್ಮಗುರುಗಳಾಗಿದ್ದರು. ದೀರ್ಘಕಾಲದ ಅನಾರೋಗ್ಯದಿಂದ ಅವರು ಬಳಲ್ ಬಳಲ್ತಾ ಇದ್ರು. ನಿಮೋನಿಯಾ ಇತ್ತು, ಅದರ ಜೊತೆಗೆ ಒಂದಷ್ಟು ಆರೋಗ್ಯದ ಸಮಸ್ಯೆಯಿಂದಾಗಿ ಫೆಬ್ರವರಿ ಹದಿನಾಲ್ಕರಂದು ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸುವಂಥ ಕೆಲಸ ಆಗ್ತಾ ಇತ್ತು. ಮತ್ತು ಪುನಃ ಮಾರ್ಚ್ಗೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದರು. ಅವರ ಆರೋಗ್ಯದಲ್ಲಿ ಏರುಪೇರಾದಂಥ ಕಾರಣಕ್ಕಾಗಿ ಅವರು ಈಗ ನಿಧನರಾಗಿದ್ದಾರೆ. ಇನ್ನು ಈ ಇವರ ನಿಧನಕ್ಕೆ ಪ್ರಧಾನಿ ಮೋದಿ ಸೇರಿದಂತೆ C M Siddaramaiah, D C M D K Shivakumar ಸೇರಿ ಹಲವು ಗಣ್ಯರು ಟ್ವೀಟ್ ಮಾಡಿ ಅವರ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ದೈವ ಭಕ್ತ, ದೇವರ ಮೇಲೆ ಸಾಕಷ್ಟು ನಂಬಿಕೆ ಇದೆ. ಹೀಗಾಗಿ ರಾಮಾಯಣ ಸಿನಿಮಾದ ಶೂಟ್ಗೂ ಮೊದಲು ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ.
ರಾವಣನು ಶಿವನ ಭಕ್ತನಾಗಿದ್ದ, ಅವನಿಗೆ ಶಿವನ ಮೇಲೆ ಅಪಾರ ಭಕ್ತಿ ಇತ್ತು. ಈಗ ಯಶ್ ಈ ಪಾತ್ರ ಮಾಡ್ತಾ ಇದ್ದಾರೆ, ಹಾಗಾಗಿ ಶಿವನ ದರ್ಶನ ಪಡೆದಿದ್ದಾರೆ. ನಿತೇಶ್ ತಿವಾರಿ ನಿರ್ದೇಶನದ ರಾಮಾಯಣ ಸಿನಿಮಾ ಟೂ ಭಾಗದಲ್ಲಿ ಬರಲಿದೆ. ಎರಡ್ ಸಾವಿರದ ಇಪ್ಪತ್ತಾರರ ದೀಪಾವಳಿಗೆ ಮೊದಲು ಈ ಮೊದಲ ಭಾಗ ರಿಲೀಸ್ ಆದರೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಎರಡನೇ ಭಾಗದ ಶೂಟಿಂಗ್ ನಡೆಯುತ್ತೆ. ರಣಬೀರ್ ಕಪೂರ್ ರಾಮನ ಪಾತ್ರ ಮಾಡಿದರೆ ಸನ್ನಿ ಡಿಯೋಲ್ ಹನುಮಂತನಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಸಾಯಿ ಪಲ್ಲವಿ ಅವರದ್ದು ಇದರಲ್ಲಿ ಸೀತೆಯ ಪಾತ್ರವನ್ನ, ಆ ಪಾತ್ರಕ್ಕೆ ಅವರು ಬಣ್ಣ ಹಚ್ಚಲಿದ್ದಾರೆ.
कर्पूरगौरं करुणावतारं संसार सूर्यो अजायत श्रोताद्वाय प्राणमुखाग्निर्जायत। कर्पूरगौरं करुणावतारं संसारसारं भुजगेन्द्रहारो। सूर्यो अजायत श्रोताद्वाय प्राणमुखाग्निर्जायत। कर्पूरगौरं।
बहुत खुशी हुआ, बहुत खुशी हुआ। अभी शिव शिव, हाँ, शिव जी का आशीर्वाद चाहिए था और मैं शिव का बहुत बड़ा भक्त हूँ। बचपन से मुझे हमारा मने देवर बोलते हैं, घर का कुल देवता भी शिवा है, तो बहुत खुशी हुआ। और
किसी अनुभूति लगी, एकदम अनोखी अनुभूति रहती बाबा।
हाँ, वो वाइब्रेशन बहुत ही अलग है। तो हम जिस तरीके से बैठे थे कि आ, समय कैसे चला वो पता भी नहीं चला हमको। ध्यान में बैठ गए तो बहुत अच्छा फील हुआ।
देश के लिए क्या कामना की आपने?
अरे सबको भला हो, सबको अच्छा हो, खुशी मिले और अभिवृद्धि मिले, वही है, सबको अच्छा हो बस।
ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.